ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಆಕಾಶವನ್ನು ನೋಡುವಾಗ ಎಷ್ಟು ಸುಂದರ, ನದಿಯನ್ನು ನೋಡುವಾಗ ಎಷ್ಟು ಸುಂದರ, ಸಾಗರವನ್ನು ನೋಡುವಾಗ ಎಷ್ಟು ಸುಂದರ, ಈ ಸಾಗರದ ಅಲೆಗಳನ್ನು ನೋಡುವಾಗ ಎಷ್ಟು ಮನೋಹರ. ಈ ಸಾಗರವು ಪ್ರತಿಯೊಬ್ಬರನ್ನ ಆಕರ್ಷಿಸುತ್ತದೆ, ಮಕ್ಕಳನ್ನ ಆಕರ್ಷಿಸುತ್ತದೆ, ಮುದಿಪ್ರಾಯದವರನ್ನ ಆಕರ್ಷಿಸುತ್ತದೆ, ಯುವಕ ಯುವತಿಯರನ್ನ ಆಕರ್ಷಿಸುತ್ತದೆ. ಈ ಪ್ರಕೃತಿಯಲ್ಲಿ ಅತಿ ಸುಂದರವಾಗಿ ನಾವು ನೋಡುವಾಗ ಸಮುದ್ರ ಬಣ್ಣಗಳು, ಸಮುದ್ರದ ಬಣ್ಣಗಳನ್ನು ನಾವು ನೋಡುತ್ತೇವೆ ಹಾಗೂ ಸಮುದ್ರದಲ್ಲಿನ ಸ್ವಭಾವಗಳನ್ನು ನಾವು ನೋಡುತ್ತೇವೆ. ಸಮುದ್ರದಲ್ಲಿ ಇರುವಂತಹ ಒಂದು ಸ್ವಭಾವವನ್ನು ನಾವು ನೋಡಿ ಈ ದಿನ ಚಿಂತನೆಗೆ ನಾವು ತೆಗೆದುಕೊಳ್ಳುವುದಾದರೆ ಪ್ರಿಯರೇ, ಸಮುದ್ರವು ವಿಶಾಲವಾದದ್ದು. ಭೂಮಿಯಲ್ಲಿ ನಾವು ನೋಡುವುದಾದರೆ 75% ನೀರು, 25% ಭೂಮಿ. ಅದರಲ್ಲಿ ಅತೀ ವಿಸ್ತಾರವಾದದ್ದು ಸಮುದ್ರ. ಈ ಸಮುದ್ರದ ಒಂದು ಸ್ವಭಾವ ಏನು ಗೊತ್ತುಂಟಾ? ಈ ಸಮುದ್ರದಲ್ಲಿ ನಾವು ಏನೇ ಕಲ್ಮಶಗಳನ್ನ, ಏನೇ ಕಸಗಳನ್ನ, ಏನೇ ಅದನ್ನ ಸಮುದ್ರದಲ್ಲಿ ನಾವು ಬಿಸಾಡಿದರೂ ಸಹ ಆ ಸಮುದ್ರವು ಅದನ್ನ ಇಟ್ಟುಕೊಳ್ಳುವುದಿಲ್ಲ. ಅದನ್ನ ತೆಗೆದುಕೊಂಡು ಬಂದು ದಡಕ್ಕೆ ಬಿಸಾಡಿ ಬಿಡುತ್ತದೆ. ಸಮುದ್ರ ಹೇಳುತ್ತದೆ, ನನಗೆ ಬೇಡ, ಕೆಟ್ಟದ್ದು ಬೇಡ, ಕಲ್ಮಶಗಳು ಬೇಡ, ಕಸ ಕಡ್ಡಿಗಳು ನನಗೆ ಬೇಡ, ನಾನು ಶುದ್ಧನಾಗಿದ್ದೇನೆ, ಅದರಿಂದ ನಾನು ಯಾವಾಗಲೂ ಶುದ್ಧನಾಗಿರಲು ಇಷ್ಟಪಡುತ್ತೇನೆ ಎಂಬುದಾಗಿ ಸಮುದ್ರವು ತನ್ನಲ್ಲಿ ಯಾವುದೇ ಕೊಳೆಗಳು, ಯಾವುದೇ ವಿಧವಾದಂತಹ ಕಲ್ಮಶಗಳು, ಕಸ ಕಡ್ಡಿಗಳು ಏನೇ ಬಿಸಾಡಲ್ಪಟ್ಟರು ಸಮುದ್ರದಲ್ಲಿ, ಅದು ಎಲ್ಲವನ್ನ ಮತ್ತೆ ತಂದು ದಡಕ್ಕೆ ಬಿಸಾಡಿ ಬಿಡುತ್ತದೆ. ಪ್ರಿಯರೇ, ಈ ಸಮುದ್ರದಿಂದ ನಾವು ಒಂದು ಪಾಠವನ್ನು ಕಲಿತುಕೊಳ್ಳಬೇಕು. ನಮ್ಮ ಜೀವಿತದಲ್ಲಿ ನಾವು ಒಳ್ಳೆಯದನ್ನ ತೆಗೆದುಕೊಳ್ಳಬೇಕು. ನಮ್ಮೊಳಗಿರುವಂತಹ ಕೆಟ್ಟದ್ದೆಲ್ಲವನ್ನ ನಾವು ಹೊರಗೆ ಹಾಕಿ ಬಿಡಬೇಕು. ಯಾರು ನಮ್ಮ ಬಗ್ಗೆ ಏನು ಹೇಳಿದರು, ಕೆಟ್ಟದ್ದಾಗಿ ಹೇಳಿದರು, ಯಾರು ಮತ್ತೊಬ್ಬರ ಬಗ್ಗೆ ಕೆಟ್ಟದ್ದಾಗಿ ಹೇಳಿದರು, ನಮ್ಮಲ್ಲಿ ಬಂದು ಪ್ರೀತಿಯ ಹೃದಯವುಳ್ಳ, ಪ್ರೀತಿಯಿಂದ ಜೀವಿಸುವಂತಹ, ಮಮತೆಯಿಂದ ಜೀವಿಸುವಂತಹ, ಶಾಂತಿಯಿಂದ ಜೀವಿಸುವಂತಹ, ಸಮಾಧಾನದಿಂದ ಜೀವಿಸುವಂತಹ ನಮ್ಮ ಕುಟುಂಬಗಳಲ್ಲಿ, ಮಿತ್ರ ಬಾಂಧವ್ಯಗಳಲ್ಲಿ ಮತ್ತೊಬ್ಬರು ಬಂದು ಕಸವೆಂಬ, ಕೊಳೆ ಎಂಬ ಬೇಡವಾದದ್ದನ್ನು ನಮ್ಮ ಹೃದಯದಲ್ಲಿ ಬಿತ್ತುವಾಗ ನಾವು ಅವುಗಳನ್ನು ಬಿಸಾಡಿ ಬಿಡಬೇಕು. ನಾವು ಸಮುದ್ರದಂತೆ ನಿರ್ಮಲವುಳ್ಳವರಾಗಬೇಕು, ಶುದ್ಧವುಳ್ಳವರಾಗಬೇಕು, ಆಕರ್ಷವುಳ್ಳವರಾಗಬೇಕು. ಹೌದು ಪ್ರಿಯರೇ, ಸಮುದ್ರದ ಬಣ್ಣವನ್ನು ನಾವು ನೋಡುತ್ತೇವೆ, ನೀಲಿಯಾಗಿ ಕಾಣುತ್ತದೆ, ಹಲವು ವಿಧದ ಬಣ್ಣವಾಗಿ ಕಾಣುತ್ತದೆ. ಆದರೆ ನೀರಿನ ಬಣ್ಣವನ್ನು ನೋಡುವಾಗ ಅದು ಬಿಳಿಯ ಬಣ್ಣವಾಗಿರುತ್ತದೆ, ಬಿಳಿಯ ಬಣ್ಣವಾಗಿರುತ್ತದೆ. ಪ್ರಿಯರಿಗೆ, ನಮ್ಮ ಹೃದಯವು ಶುದ್ಧ ಹೃದಯವುಳ್ಳದಾಗಿರಬೇಕು. ಮನುಷ್ಯರಾಗಿರೋ ನಮ್ಮನ್ನು ನೋಡುವಾಗ ಹಲವು ವಿಧದಲ್ಲಿ ಹಲವು ಜನರ ಕಣ್ಣಿಗೆ ನಾವು ಕಾಣಬಹುದು, ಒಂದೊಂದು ದೃಷ್ಟಿಯಲ್ಲಿ, ಒಂದೊಂದು ಆಕಾರದಲ್ಲಿ, ಕೋನಗಳಲ್ಲಿ. ಆದರೆ ನಮ್ಮ ಸ್ವಭಾವವು ಆ ಸಮುದ್ರದ ನೀರಿನಂತೆ ತಿಳಿಯಾಗಿರಬೇಕು, ಶುದ್ಧವಾಗಿರಬೇಕು, ಬಿಳಿಯಾಗಿರಬೇಕು. ಅದು ತನ್ನ ನೋಡಿ ರುಚಿಯನ್ನು ಸಹ ಬದಲಾಯಿಸಿಕೊಳ್ಳುವುದಿಲ್ಲ. ತನಗಿರುವಂತಹ ರುಚಿಯಿಂದಲೇ ಮತ್ತೊಬ್ಬರನ್ನು ಆಕರ್ಷಿಸುತ್ತದೆ. ಪ್ರಿಯರೇ, ಹೀಗಿರುವಾಗ ನಾವು ಇಂದಿನ ಈ ಚಿಂತನೆಯನ್ನು ಚಿಂತಿಸ್ತಾ ಇದ್ದೇವೆ. ಈ ಚಿಂತನೆಯಲ್ಲಿ ಒಂದಾಗುತ್ತಾ ಇದ್ದೇವೆ. ನಾವು ನಮ್ಮ ಜೀವಿತದಲ್ಲಿ ಆದರ್ಶವಾದಿಗಳಾಗಿರಬೇಕು. ಮತ್ತೊಬ್ಬರಿಗೆ ನಾವು ಹೊಸ ಜೀವನವನ್ನು ತೋರಿಸುವರಾಗಬೇಕು. ಹೊಸದಾಗಿ ಮತ್ತೊಬ್ಬರನ್ನ ನಮ್ಮಲ್ಲಿ ಆಕರ್ಷಿಸುವರಾಗಬೇಕು. ಆದುದರಿಂದ ನಮ್ಮ ಮುಂದೆಯೂ ನಾವು ನೋಡುತ್ತೇವೆ, ಹಲವಾರು ಜನ ಕೆಟ್ಟದ್ದನ್ನು ಹೇಳುತ್ತಾರೆ, ಹಲವಾರು ಜನ ಕೆಟ್ಟದನ್ನ ಹೇಳುತ್ತಾರೆ, ಬೋಧಿಸುತ್ತಾರೆ, ಕೆಟ್ಟ ಮಾರ್ಗದಲ್ಲಿ ನಡೆಯುತ್ತಾರೆ. ಸುಳ್ಳಿನ ಮಾರ್ಗವಿರಬಹುದು, ಕುಡಿತದ ಮಾರ್ಗವಿರಬಹುದು, ಅಥವಾ ನಿರ್ಲಕ್ಷ್ಯ ಇರಬಹುದು, ಅಥವಾ ದೇವರಿಗೆ ವಿರುದ್ಧವಾಗಿರಬಹುದು, ಅಥವಾ ಕುಟುಂಬಕ್ಕೆ ವಿರುದ್ಧವಾಗಿರಬಹುದು, ಸಮೂಹಕ್ಕೆ ವಿರುದ್ಧವಾಗಿರಬಹುದು, ಸಮಾಜ ಸೇವೆಗೆ ವಿರುದ್ಧವಾಗಿರಬಹುದು, ಪ್ರಕೃತಿಗೆ ವಿರುದ್ಧವಾಗಿರಬಹುದು. ಅನೇಕ ವಿಧದಲ್ಲಿ ತಪ್ಪು ಮಾಡುವವರನ್ನ ನಾವು ನೋಡ್ತೇವೆ. ಅದು ನಾನು ಸಹ ಆಗಿರಬಹುದು, ನೀವು ಸಹ ಆಗಿರಬಹುದು. ನಾವು ತಪ್ಪು ಮಾಡುವವರನ್ನ ಪರಿವರ್ತಿಸಲು ಯತ್ನಿಸಬೇಕು. ತಪ್ಪು ಮಾಡುವವರನ್ನ ನಾವು ಪರಿವರ್ತಿಸಲು ಯತ್ನಿಸಬೇಕು. ಹೌದು ಪ್ರಿಯರೇ, ನಾವು ಮಾತ್ರ ಒಳ್ಳೆಯವರಾಗಿರಬೇಕೆಂದು ಚಿಂತಿಸಬಾರದು. ನಾನು ಮಾತ್ರ ಸ್ವರ್ಗಕ್ಕೆ ಹೋಗಬೇಕೆಂದು ಚಿಂತಿಸಬಾರದು. ನನಗೆ ಮಾತ್ರ ಒಂದು ಒಳ್ಳೆಯ ಸ್ಥಾನ ಸಿಕ್ಕಬೇಕೆಂದು ನಾವು ಚಿಂತಿಸಬಾರದು. ನನ್ನ ಮುಂದೆ ಇರುವ ಪರರು ಸಹ ಒಳಿತಿನ ಮಾರ್ಗದಲ್ಲಿ ನಡೆಯಬೇಕು. ನನ್ನ ಮುಂದೆ ಇರುವಂತಹ ನನ್ನ ಮಿತ್ರನೋ ಮಿತ್ರೆಯೋ ಒಂದು ಸನ್ಮಾರ್ಗದಲ್ಲಿ ನಡೆಯಬೇಕು. ಅವರನ್ನು ನಾನು ಪರಿವರ್ತಿಸಲು ಪ್ರಯತ್ನಿಸಬೇಕೆಂಬ ಚಿಂತನೆ ನನ್ನಲ್ಲಿ ಬರುವಾಗ ನಾನು ಒಬ್ಬ ನಿಜವಾದ ಒಬ್ಬ ಮನುಷ್ಯನಾಗಿರುತ್ತೇನೆ. ಮಾನವೀಯತೆ ನನ್ನಲ್ಲಿ ಇರುತ್ತದೆ. ಓ ನನ್ನ ಸಹೋದರ, ಓ ಸಹೋದರಿ, ಅದರಿಂದ ನಾನು ಮತ್ತೊಬ್ಬರನ್ನ ಪರಿವರ್ತಿಸಲು ಪ್ರಯತ್ನಿಸಬೇಕು. ನೋಡಿ, ಆದಿ ಕಾಲದಿಂದ ಈ ಕಾಲದವರೆಗೂ ಅಥವಾ ನಮಗೆ ಬುದ್ಧಿ ಬಂದಂತಹ ದಿನದಿಂದ ಈ ದಿನದವರೆಗೂ ಹಲವಾರು ಜನರನ್ನ ನೋಡುತ್ತೇವೆ, ಹಲವಾರು ವೇದಗಳನ್ನು ನೋಡುತ್ತೇವೆ, ಹಲವಾರು ಪುರಾಣಗಳನ್ನು ನೋಡುತ್ತೇವೆ, ಜಾತಿ ಧರ್ಮಗಳಿಂದ ಮನುಷ್ಯನು ಮಾಡಿಕೊಂಡಂತಹ ಪಂಗಡಗಳನ್ನು ನಾನು ನೋಡುತ್ತೇವೆ. ಎಲ್ಲೆಡೆಯಲ್ಲಿಯೂ ಈ ಮಾನವೀಯತೆ ತನ್ನ ಮಾನವೀಯತೆಯ ಸ್ವಭಾವವನ್ನು ತೋರಿಸುತ್ತಾನೆ. ಯಾರನ್ನು ನೋಡುವಾಗಲೂ ನೀನು ತಪ್ಪು ಮಾಡಬೇಡ, ನೀನು ಸುಳ್ಳಾಡಬೇಡ, ಮೋಸ ಮಾಡಬೇಡ, ಕದಿಯಬೇಡ, ಕುಡಿಯಬೇಡ, ನಿನ್ನ ಬಾಯಿಗೆ ಎನ್ಸನ್ನು ಹಾಕಬೇಡ, ನಿನ್ನ ತಂದೆ ತಾಯಿಯನ್ನು ಗೌರವಿಸು, ಎಲ್ಲರನ್ನ ಪ್ರೀತಿಸು, ಪ್ರಾರ್ಥಿಸು, ನೀನು ಒಳ್ಳೆಯ ಹುಡುಗನಾಗಿ ಒಳ್ಳೆಯ ಹುಡುಗಿಯನಾಗಿರು, ನಿನ್ನ ಕುಟುಂಬಕ್ಕೆ ನೀನು ಒಳ್ಳೆಯ ಆದರ್ಶವಾದಿಯಾಗಿರು, ಕುಟುಂಬದ ಗೌರವವನ್ನು ಕಳೆಯಬೇಡ. ಹೀಗೆ ಹಲವಾರು ವಿಧದಲ್ಲಿ ಬುದ್ಧಿ ಹೇಳುವುದನ್ನು ನಾವು ನೋಡುತ್ತೇವೆ. ಅಥವಾ ಒಂದು ವಾಚಾಳಿ ಹೆಂಡತಿಯ, ವಾಚಾಳಿ ಸ್ತ್ರೀಯನ್ನು ನೋಡಿ, ವಾಚಾಳಿ ಪುರುಷನನ್ನು ನೋಡಿ, ನಾವು ನಿನ್ನ ಕುಟುಂಬವನ್ನು ಚೆನ್ನಾಗಿ ನೋಡಿಕೋ, ನಿನ್ನ ಕುಟುಂಬದಲ್ಲಿ ಒಂದಾಗಿರು, ಸಂತೋಷವಾಗಿರು, ನಡೆದಲ್ಲೇ ಒಂದು ಕೆಟ್ಟ ಕನಸೆಂದು ಮರೆತು ಬಿಡು, ನೀನು ನಿನ್ನ ಗಂಡನೊಂದಿಗೆ ಅಥವಾ ನಿನ್ನ ಹೆಂಡತಿಯೊಂದಿಗೆ ಸಂತೋಷವಾಗಿರು, ಹೋಗು ನಿನ್ನ ತಂದೆಯೊಡನೆ ಮಾತನಾಡು, ತಾಯಿಯೊಡನೆ ಮಾತನಾಡು, ಕ್ಷಮೆ ಯಾಚಿಸು, ಅವರು ನಿನಗೆ ಜನ್ಮ ಕೊಟ್ಟವರಲ್ಲ. ಹೀಗೆ ಹಲವಾರು ವಿಧದಲ್ಲಿ ಪರಿವರ್ತನೆಯನ್ನು ನಾವು ಈ ದಿನದಲ್ಲಿ ನೋಡ್ತಾ ಇದ್ದೇವೆ. ಅದನ್ನೇ ಕೀರ್ತನೆಗಾರ 51ನೇ ಅಧ್ಯಾಯ 13ನೇ ವಾಕ್ಯದಲ್ಲಿ ನಮ್ಮೊಡನೆ ಹೇಳುತ್ತಾ ಇದ್ದಾನೆ. ಪ್ರಿಯರೇ, ಬೋಧಿಸುವೆನಾಗ ನಿನ್ನ ಮಾರ್ಗವನ್ನು ದುರುಳರಿಗೆ, ತಿರುಗಿಕೊಳ್ಳುವರಾಗ ದ್ರೋಹಿಗಳು ನಿನ್ನ ಕಡೆಗೆ. ಪ್ರಿಯ, ನಾವು ಬೋಧಿಸಬೇಕು, ಬೋಧಿಸಬೇಕು.
ಕೆಟ್ಟವರಾಗಿದ್ದಾರೆ ಎಂಬುದಾಗಿ ನನ್ನ ಕಣ್ಣಿನಲ್ಲಿ, ನಿಮ್ಮ ಕಣ್ಣಿನಲ್ಲಿ ಕಾಣುವಾಗ ಅವರನ್ನು ಕೆಟ್ಟವರಾಗಿಯೇ ಪರಿಗಣಿಸದೆ, ಅವನು ಸರಿಯಲ್ಲ, ಅವಳು ಸರಿಯಲ್ಲ ಎಂಬ ಮುದ್ರೆಯನ್ನು ಒತ್ತದೆ ನಾವು ಅವರನ್ನ ದೇವರ ಕಡೆಗೆ ತಿರುಗಿಸಲು ಯತ್ನಿಸಬೇಕು. ಒಳ್ಳೆಯ ಜೀವನವನ್ನು ಮಾಡಲು ನಾವು ಪ್ರೇರಣೆಯಾಗಬೇಕು. ನಮ್ಮ ಪ್ರೀತಿಯಿಂದ, ಪ್ರೀತಿಯ ನುಡಿಗಳಿಂದ. ಹೌದು ಪ್ರಿಯರೇ, ಕಿರ್ಚಾಟ ಕೂಗಾಟದಿಂದಲ್ಲ, ಪ್ರೀತಿಯಿಂದ. ಯಾರೂ ಪ್ರೀತಿಸದೇ ಇರುವಂತಹ, ಯಾರೂ ಸ್ವೀಕರಿಸದೇ ಇರುವಂತಹ, ತಿರಸ್ಕರಿಸಲ್ಪಟ್ಟಂತಹ, ರೌಡಿಗಳಾಗಿರುವಂತಹ ಅಥವಾ ಕ್ರೂರಿಗಳಾಗಿರುವಂತಹ, ದಬ್ಬಾಳಿಕೆ ಮಾಡುವಂತಹ ವ್ಯಕ್ತಿಗಳಿರಬಹುದು. ನಾವು ಅಂಥವರನ್ನೇ ಪ್ರೀತಿ ಬಾಂಧವ್ಯವನ್ನು ಬೆರೆಸಬೇಕು. ಅವರ ಚಿಕ್ಕ ಚಿಕ್ಕ ತಪ್ಪುಗಳನ್ನ ಪ್ರೀತಿಯಿಂದ ಅವರಿಗೆ ನಾವು ತೋರ್ಪಡಿಸಬೇಕು. ಹೌದು ಪ್ರಿಯರೇ, ಯಾಕಂದ್ರೆ ಆವಾಗ ಮಾತ್ರ ನಾವು ದೇವರ ಕಡೆಗೆ ತಿರುಗಿಕೊಳ್ಳಲು ಸಾಧ್ಯ, ಮತ್ತೊಬ್ಬರು ಸಹ ತಿರುಗಿಕೊಳ್ಳಲು ಸಾಧ್ಯ. ಪ್ರಿಯರೇ, ನಾವೆಲ್ಲರೂ ದ್ರೋಹಿಗಳೇ. ಒಂದಲ್ಲ ಒಂದು ವಿಧದಲ್ಲಿ ನೀವು ಕುಳಿತು ಚಿಂತಿಸುವುದಾದರೆ ಪ್ರಿಯರೇ, ದ್ರೋಹಿಗಳು. ಒಂದು ಕ್ಷಣ ನಿಮ್ಮ ಕಣ್ಣುಗಳನ್ನು ಮುಚ್ಚಿ, ನಿನ್ನ ದೇವರಲ್ಲಿ ನೀನು ಕುಳಿತುಕೊಳ್ಳಿ. ನಮ್ಮ ಕಣ್ಣುಗಳನ್ನು ಮುಚ್ಚೋಣ. ನಾನು ನಿಜವಾಗಿ ಪ್ರಾಮಾಣಿಕನಾಗಿದ್ದೇನೆ? ಮತ್ತೊಬ್ಬರನ್ನ ನೋಡಿ ನೀನು ಸರಿಯಲ್ಲ ಎಂದು, ದ್ರೋಹಿ ಎಂದು, ಕುಡುಕ ಎಂದು, ಮೋಸಗಾರ ಎಂದು, ವ್ಯಭಿಚಾರ ಎಂದು ಏನೇನೋ ಹೇಳ್ತಾ ಇದ್ದೇವೆ. ಸಮೂಹದಲ್ಲಿ ಏನೇನೋ ಹೇಳ್ತಾ ಇದ್ದೇವೆ. ಯೋಚನೆ ಮಾಡಿ, ನೀವು ಯೋಚನೆ ಮಾಡಿ. ನೀವು ನಿಜವಾಗಿಯೂ ಶುದ್ಧರಾಗಿದ್ದೀರಾ? ನಾನು ಶುದ್ಧನಾಗಿದ್ದೇನಾ? ಮತ್ತೊಬ್ಬರನ್ನ ದ್ರೋಹಿ ಎಂದೇಳಲು ನನಗೆ ಯಾವ ಅಧಿಕಾರವಿದೆ? ಮತ್ತೊಬ್ಬನನ್ನ ನೀನು ಸರಿಯಲ್ಲ ಎಂದು ಕಡೆಗಣಿಸಲು, ತೀರ್ಪು ಕೊಡಲು ನನಗೆ ಯಾವ ಅಧಿಕಾರವಿದೆ? ನಾವೆಲ್ಲರೂ ಒಂದು ಕಡೆ ದ್ರೋಹಿಗಳು. ದ್ರೋಹಿಗಳಾಗಿರುವ ನಮ್ಮನ್ನು ಪರಿವರ್ತಿಸುವುದಕ್ಕಾಗಿ ಪ್ರಭು ಯೇಸು ಈ ಲೋಕಕ್ಕೆ ಬಂದರು. ನಮ್ಮನ್ನು ಮಾರ್ಪಡಿಸುವುದಕ್ಕಾಗಿ ಪ್ರಭು ಯೇಸು ಈ ಜಗತ್ತಿಗೆ ಬಂದರು. ದ್ರೋಹಿಗಳಾಗಿರುವ ನನ್ನ ನಿನ್ನ ಪಾಪಗಳನ್ನು ಕ್ಷಮಿಸುವುದಕ್ಕಾಗಿ, ಶಾಪಗಳನ್ನು ತೆಗೆದುಹಾಕುವುದಕ್ಕಾಗಿ ತನ್ನನ್ನೇ ಬರಿದು ಮಾಡಿಕೊಂಡು ತಮ್ಮ ರಕ್ತವನ್ನು ಸುರಿಸಿ ನಮಗಾಗಿ ಪ್ರಾಣತ್ಯಾಗ ಮಾಡಿದರು. ನಿನಗಾಗಿ ಪ್ರಾಣತ್ಯಾಗ ಮಾಡಿದರು. ನೀನು ದ್ರೋಹಿಯಲ್ಲವೇ ನನ್ನ ಸಹೋದರ ಸಹೋದರಿ? ನೀನು ದ್ರೋಹಿಯಾಗಿಲ್ಲವೇ? ಹೀಗಿರುವಾಗ ಮತ್ತೊಬ್ಬನನ್ನು ದ್ರೋಹಿ ಎಂದೇಳಲು ಹೇಗೆ ಸಾಧ್ಯ? ದೇವರಲ್ಲಿ ಕ್ಷಮೆ ಯಾಚಿಸು. ದೇವರು ನಿನಗೆ ಬೋಧಿಸುತ್ತಾ, ಈ ಚಿಂತನೆಯ ಮೂಲಕವಾಗಿ ನಿನ್ನನ್ನು ನನ್ನನ್ನು ನೋಡಿ ದೇವರ ವಾಕ್ಯ ಬೋಧಿಸುತ್ತಾ ಇದೆ. ನಿನ್ನ ಮಾರ್ಗವನ್ನ ನೀನು ಬೋಧಿಸು ಎಂಬುದಾಗಿ ನನಗೆ ದೇವರ ವಾಕ್ಯ ಬೋಧಿಸುತ್ತಾ ಇದೆ. ನಿಮಗೆ ಈ ಸಮಯದಲ್ಲಿ ದೇವರು ನನ್ನ ಮುಖಾಂತರವಾಗಿ ಬೋಧಿಸುತ್ತಾ ಇದ್ದಾರೆ. ನಾನು ಮತ್ತು ನೀವು ಪರರಿಗೆ ಬೋಧಿಸಬೇಕು, ಈ ಸಮಾಜಕ್ಕೆ ಬೋಧಿಸಬೇಕು, ಮತ್ತೊಬ್ಬರನ್ನ ಪರಿವರ್ತಿಸಲು ಯತ್ನಿಸಬೇಕು. ಒಳ್ಳೆಯತನದಿಂದ, ಒಳ್ಳೆಯ ಮನಸ್ಸಿನಿಂದ, ಒಳ್ಳೆಯ ಹೃದಯದಿಂದ, ಪ್ರೀತಿಯ ಹೃದಯದಿಂದ. ಅದರಿಂದ ಇಂದಿನ ಈ ಚಿಂತನೆ ನಮ್ಮ ಜೀವನಕ್ಕೆ ಅತ್ಯಮೂಲ್ಯವಾಗಿದೆ. ನಾವು ಮತ್ತೊಬ್ಬರನ್ನ ಪರಿವರ್ತಿಸಲು ಯತ್ನಿಸೋಣ. ಈ ದಿನಗಳಲ್ಲಿ ನಾವು ಮತ್ತೊಬ್ಬರನ್ನು ನೋಡಿ ದೂಷಿಸುವ ಬದಲು, ನಿಂದಿಸುವ ಬದಲು, ಶಪಿಸುವ ಬದಲು, ತೆಗಳುವ ಬದಲು, ತೀರ್ಪು ಕೊಡುವ ಬದಲು ನಾವು ನೋಡೋಣ. ನಮ್ಮ ಮೇಲೆ, ನಮ್ಮ ಹತ್ತಿರ ಬಂದು ಎಷ್ಟೋ ಜನರು ಮತ್ತೊಬ್ಬರ ಬಗ್ಗೆ ಬಂದು ತಪ್ಪಾದ ಅಭಿಪ್ರಾಯವನ್ನು ಬಿಟ್ಟು ಬಿತ್ತಿ ನಮ್ಮನ್ನು ಬಾಂಧವ್ಯದಿಂದ ದೂರ ಮಾಡಿದ್ದಾರೆ, ದೂರ ಮಾಡಿರಬಹುದು. ಪ್ರೀತಿಯಿಂದ ದೂರ ಮಾಡಿದ್ದಾರೆ, ಮಾಡಿರಬಹುದು. ಹೌದು, ಮತ್ತೊಬ್ಬರ ಮಾತುಗಳನ್ನು ಕೇಳಿ, ಮತ್ತೊಬ್ಬರ ಸತ್ಯಗಳನ್ನು ಅರಿಯದೆ ಮತ್ತೊಬ್ಬರನ್ನು ತಿರಸ್ಕರಿಸಿ ತೀರ್ಪು ಕೊಡುತ್ತಾ, ನಾನು ಸರಿಯಿಲ್ಲ, ಅವಳು ಸರಿಯಿಲ್ಲ, ಅವನು ಸರಿಯಿಲ್ಲ ಎಂದು ನಾನು ಹೇಳಿದ್ದೇನಾ? ಅಥವಾ ನಾನು ಶತ್ರುತ್ವದಲ್ಲಿ ಇದ್ದೇನಾ? ನಾನು ದುರುಳನಾಗಿದ್ದೇನೆ, ದ್ರೋಹಿಯಾಗಿದ್ದೇನೆ. ಅಂತೆ ನಿನ್ನ ಕುಟುಂಬದಲ್ಲಿ ನಿನ್ನ ಪತ್ನಿಯನ್ನ, ನಿನ್ನ ಪತಿಯನ್ನ, ನಿನ್ನ ಮಕ್ಕಳನ್ನ, ನಿನ್ನ ಹೆತ್ತವರನ್ನ, ಒಡ ಹುಟ್ಟಿದವರನ್ನ ನೀನು ದ್ರೋಹಿ ಎಂದೆಣಿಸಿದ್ದೀಯಾ? ಅಥವಾ ಅವರು ನಿನಗೆ ಬುದ್ಧಿವಾದವನ್ನು ಹೇಳಿದಾಗ ತಿರಸ್ಕರಿಸಿದ್ದೀಯಾ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಯಾರು ಅಲ್ಲ, ನಾನೇ ದ್ರೋಹಿಯಾಗಿದ್ದೇನೆ. ನನ್ನಲ್ಲಿ ಪಾಪವಿದೆ, ನನ್ನಲ್ಲಿ ಕೆಟ್ಟತನವಿದೆ. ದೇವರ ವಾಕ್ಯ ನನಗೆ ಬೋಧಿಸುತ್ತಾ ಇದೆ. ನಾನು ಆತನೆಡೆಗೆ ತಿರುಗಿಕೊಳ್ಳಬೇಕು, ದೇವರೆಡೆಗೆ ತಿರುಗಿಕೊಳ್ಳಬೇಕು. ಹೌದು ಪ್ರಿಯರೇ, ದೇವರು ಖಂಡಿತವಾಗಿಯೂ ನಿಮ್ಮನ್ನು ಆಶೀರ್ವದಿಸುತ್ತಾರೆ. ಒಂದು ಕ್ಷಣ ದೇವರಲ್ಲಿ ಪ್ರಾರ್ಥಿಸಿ, ನೀವು ತೆಗಳಿದವರನ್ನು ಸಮರ್ಪಿಸಿ ಪ್ರಾರ್ಥಿಸಿ, ನಿಮ್ಮೊಳಗೆ ನನ್ನೊಳಗಿರುವಂತಹ ಕೆಟ್ಟದ್ದನ್ನು ಸಮರ್ಪಿಸಿ ಪ್ರಾರ್ಥಿಸುವ, ನಮ್ಮೊಳಗಿರುವಂತಹ ದೇವರಿಗೆ ವಿರುದ್ಧವಾದದ್ದನ್ನ, ದೇವರ ವಾಕ್ಯಕ್ಕೆ ವಿರುದ್ಧವಾಗಿರುವುದನ್ನು ನಾವು ಸಮರ್ಪಿಸೋಣ. ಖಂಡಿತವಾಗಿಯೂ ದೇವರು ನಿಮ್ಮನ್ನ ಆಶೀರ್ವದಿಸುವರು. ಈ ದಿನ ಒಂದು ಆಶೀರ್ವಾದದ ದಿನ, ಇಂದು ರೂಪಾಂತರದ ದಿನ, ರೂಪಾಂತರದ ದಿನ. ಪ್ರಿಯರೇ, ನಾವು ರೂಪಾಂತರ ಹೊಂದಬೇಕು. ನಮ್ಮ ಮಾತಿನಲ್ಲಿ ರೂಪಾಂತರ, ನಮ್ಮ ನಡೆಯಲ್ಲಿ ರೂಪಾಂತರ, ನಮ್ಮ ವಿಶ್ವಾಸದಲ್ಲಿ ರೂಪಾಂತರ, ನಮ್ಮ ಬಾಂಧವ್ಯದಲ್ಲಿ ರೂಪಾಂತರ, ನಮ್ಮ ಕುಟುಂಬದಲ್ಲಿ ರೂಪಾಂತರ, ಗಂಡನ ಮುಂದೆ, ಹೆಂಡತಿಯ ಮುಂದೆ ರೂಪಾಂತರ, ಎತ್ತವರ ಮುಂದೆ ರೂಪಾಂತರ, ಒಡ ಹುಟ್ಟಿದವರ ಮುಂದೆ ರೂಪಾಂತರ, ಸಮಾಜದ ಮುಂದೆ ರೂಪಾಂತರ. ನಾವು ರೂಪಾಂತರ ಹೊಂದಬೇಕು, ಹೊಸ ಮನುಷ್ಯರಾಗಿ ಬದಲಾವಣೆಯಾಗಬೇಕು, ಹೊಸ ಜೀವನವನ್ನ ನಾವು ಪ್ರಾರಂಭಿಸಬೇಕು. ಹೌದು ಪ್ರಿಯರೇ, ರೂಪಾಂತರಗೊಳ್ಳಬೇಕು. ನಾವು ಹಳೆಯ ಜೀವಿತದಲ್ಲಿ ಇದ್ದ ಹಾಗೆಯೇ ಹಳೆಯ ಜೀವನವನ್ನೇ ಮಾಡುತ್ತಾ, ಹಳೆಯದನ್ನೇ ಚಿಂತಿಸುತ್ತಾ, ಕ್ರೋಧ, ಮತ್ಸರ, ವೈರಾಗ್ಯಗಳಿಂದ ತುಂಬಿಕೊಂಡು ನಾವು ಯಾರನ್ನು ಆದರಿಸದೆ, ಯಾರನ್ನು ಪ್ರೀತಿಸದೆ, ಯಾರನ್ನು ಸತ್ಕರಿಸದೆ, ವೈರಾಗ್ಯದಿಂದ ಮುಖ ನೋಡದೆ, ಶತ್ರುತ್ವದಿಂದ ನಾವು ಜೀವಿಸುತ್ತಾ ಇದ್ದೇವೆ. ನಾವು ರೂಪಾಂತರಗೊಳ್ಳಬೇಕು, ಶುದ್ಧವಾಗಿ ರೂಪಾಂತರಗೊಳ್ಳಬೇಕು. ಯಾಕೆಂದರೆ ನೀತನೇ ನನ್ನ ಮಗನು, ನನ್ನ ಮೆಚ್ಚುಗೆಗೆ ಪಾತ್ರನೇ ಎಂಬುದಾಗಿ ದೇವರು ಪ್ರಭು ಯೇಸುವನ್ನು ನೋಡಿ ಹೇಳಿದಂತೆ ಇಂದು ನನ್ನನ್ನು ನಿಮ್ಮನ್ನು ನೋಡಿ ಹೇಳುತ್ತಾ ಇದ್ದಾರೆ. ಅದರಿಂದ ಕೀರ್ತನೆಗಾರ ಹೇಳುತ್ತಾನೆ, 51ನೇ ಅಧ್ಯಾಯ 13ನೇ ವಾಕ್ಯ, ಬೋಧಿಸುವೆನಾಗ ನಿನ್ನ ಮಾರ್ಗವನ್ನು ದುರುಳರಿಗೆ, ತಿರುಗಿಕೊಳ್ಳುವರಾಗ ದ್ರೋಹಿಗಳು ನಿನ್ನ ಕಡೆಗೆ. ಬೋಧಿಸುವೆನಾಗ ನಿನ್ನ ಮಾರ್ಗವನ್ನು ದುರುಳರಿಗೆ, ತಿರುಗಿಕೊಳ್ಳುವರಾಗ ದ್ರೋಹಿಗಳು ನಿನ್ನ ಕಡೆಗೆ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ. ಈ ಬೆಳಗಿನ ಜಾವದಲ್ಲಿ ನಿನ್ನ ಮಕ್ಕಳಾಗಿರೋ ನಾವೆಲ್ಲರೂ ಈ ಚಿಂತನೆಯಲ್ಲಿ ಒಂದಾಗಿದ್ದೇವೆ ರಾಜ. ಈ ಚಿಂತನೆಯು ನಮ್ಮ ಬದುಕಿಗೆ ಬೆಳಕಾಗುವಂತೆ, ನಾವು ರೂಪಾಂತರಗೊಳ್ಳುವಂತೆ, ಹಾಗೂ ಸಮುದ್ರವು ಕಲ್ಮಶವನ್ನೆಲ್ಲ ಹೊರಗೆ ಹಾಕುವಂತೆ ನಾವು ಸಹ ನಮ್ಮೊಳಗಿರುವಂತಹ ಪರರಿಂದ ಬಿತ್ತಲ್ಪಟ್ಟಿದ್ದನ್ನ, ನಮ್ಮೊಳಗೆ ನಾವೇ ಬಿತ್ತುಕೊಂಡಿದ್ದನ್ನ ಹಾಗೂ ನಮ್ಮೊಳಗಿರುವ ಕೆಟ್ಟದ್ದನ್ನ ಇವೆಲ್ಲವನ್ನ ಬಿಸಾಡುವಂತೆ, ಹೊಸ ಸೃಷ್ಟಿಯಾಗಿ ರೂಪಾಂತರಗೊಳ್ಳುವಂತೆ ಅನುಗ್ರಹಿಸಿರಿ ಸ್ವಾಮಿ. ಈ ಬೆಳಗಿನ ಜಾವದಲ್ಲಿ ಈ ಚಿಂತನೆಯಲ್ಲಿ ಪ್ರಾರ್ಥಿಸುತ್ತಿರುವಂತಹ ಎಲ್ಲ ಮಕ್ಕಳ ಜೀವನ ಹಸನಾಗಲಿ ರಾಜ. ಸಂತೋಷವು ಹೊಮ್ಮಿ ಹರಿಯಲಿ ರಾಜ. ಸಮಾಧಾನವು ಉಕ್ಕಿ ಹರಿಯಲಿ ರಾಜ.
ಪರಸ್ಪರ ಪ್ರೀತಿ ಇವರ ಕುಟುಂಬದಲ್ಲಿ ಕಾಣಲಿ, ಇವರ ಬಾಂಧವ್ಯಗಳಲ್ಲಿ ಕಾಣಲಿ, ಮಿತ್ರ ವೃಂದಗಳಲ್ಲಿ ಕಾಣಲಿ, ಸತ್ಯವನ್ನು ಅರಿಯಲಿ. ಸ್ವಾಮಿಯವರು ಈ ದಿನ ಮಾಡುವ ಎಲ್ಲ ಕಾರ್ಯ ಕೆಲಸಗಳು ಸಫಲವಾಗಲಿ. ಅಬ್ರಹಾಮನನ್ನು ಆಶೀರ್ವದಿಸಿದಂತೆ ಈ ನಿಮ್ಮ ಮಕ್ಕಳಾಗಿರೋ ನಮ್ಮೆಲ್ಲರನ್ನು ಆಶೀರ್ವದಿಸಿರಿ. ಅಬ್ರಹಾಮನಿಗೆ ವಾಗ್ದಾನ ಮಾಡಿದಂತೆ ನಿನ್ನ ಮಕ್ಕಳಾಗಿರೋ ನಮ್ಮೆಲ್ಲರಿಗೂ ವಾಗ್ದಾನ ಮಾಡಿರಿ. ನಾವು ನಮ್ಮನ್ನೇ ಬಲಿಯಾಗಿ ಸಮರ್ಪಿಸಿಕೊಳ್ಳುವಂತೆ, ನಮ್ಮೊಳಗಿರುವುದೆಲ್ಲ ಕಲ್ಮಶಗಳನ್ನ ನಾವು ಸಮರ್ಪಿಸುವಂತೆ ಸ್ವಾಮಿ ನಮ್ಮನ್ನು ಅನುಗ್ರಹಿಸಿರಿ. ಅಬ್ರಹಾಮನು ಪ್ರೀತಿಸಿದಂತಹ ಮಗನನ್ನು ನೀವು ಬಲಿ ಕೊಡಲು ಕೇಳಿದಿರಿ. ಅಬ್ರಹಾಮನು ಹಿಂಜರಿಯಲಿಲ್ಲ. ಹೌದು ಸ್ವಾಮಿ, ಅಬ್ರಹಾಮನು ತನ್ನ ಮಗನನ್ನು, ಮುದ್ದಾದ ಮಗನನ್ನು ಅತಿಯಾಗಿ ಪ್ರೀತಿಸುತ್ತಾ ಇದ್ದನು. ಅಂತ ಇಂದು ನಾನು ಈ ಲೋಕಕ್ಕೆ ಸಂಬಂಧಪಟ್ಟಂತಹ ನಿಮಗೆ ವಿರುದ್ಧವಾದವುಗಳನ್ನು ಅತಿಯಾಗಿ ಪ್ರೀತಿಸುತ್ತಾ ಇದ್ದೇನೆ ಸ್ವಾಮಿ. ಅವೆಲ್ಲವನ್ನು ನಿಮಗೆ ಸಮರ್ಪಿಸಿ ಸ್ವಾಮಿ, ಶುದ್ಧ ಹೃದಯವುಳ್ಳವನಾಗುವಂತೆ, ಪರಿವರ್ತನೆ ಹೊಂದುವಂತೆ, ದ್ರೋಹತನದಿಂದ ನಾವು ಹೊರಗೂ ಬರುವಂತೆ ನನ್ನನ್ನು ಅನುಗ್ರಹಿಸಿ ಎಂದು, ನಮ್ಮೆಲ್ಲರನ್ನು ಅನುಗ್ರಹಿಸಿ ಆಶೀರ್ವದಿಸಿ ಎಂದು, ಇವರ ಕುಟುಂಬದಲ್ಲಿ ಶಾಂತಿ ಸಮಾಧಾನವು, ಅನ್ಯೋನ್ಯತೆ, ಐಕ್ಯತೆ, ಪ್ರೀತಿಯು ಸದಾ ನೆಲೆಗೊಳ್ಳುವಂತೆ, ಈ ದಿನ ಮಾಡುವ ಎಲ್ಲ ಕಾರ್ಯ ಕೆಲಸಗಳು ಸಫಲವಾಗುವಂತೆ, ಇವರನ್ನು ಪ್ರೀತಿಸುವವರು, ಇವರನ್ನು ದ್ವೇಷಿಸುವವರು, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರಿಗೆ ಸಹಾಯ ಮಾಡುವವರು, ಇವರಿಗಾಗಿ ಪ್ರಾರ್ಥಿಸುವವರು ಎಲ್ಲರನ್ನು ಆಶೀರ್ವದಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ. Amen, amen, amen.